ತಾವು ಮುಖ್ಯಮಂತ್ರಿಯಾಗಿ ಪೂರಾ 5 ವರ್ಷ ಆಳ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ತಮಗೇನಾದ್ರೂ ಅವಕಾಶ ಸಿಕ್ಕರೆ.
ಒಳ್ಳೆ ಸಂದರ್ಭ ಬರುತ್ತೆ.
ಯಾಕೋ ನಿಮ್ಮ ಮನೆಯಲ್ಲಿ ಇಕ್ಕಟ್ಟು ಬಿಕ್ಕಟ್ಟು ನೋಡಿ ನಾವು ಸ್ವಲ್ಪ ನಿಮ್ಮ ಬಗ್ಗೆ ಸಿಂಪತಿ.
ಅಧ್ಯಕ್ಷರ, ಬಿಜಾಪುರ್ನಾಗ ಒಂದು ಗಾದಿ ಮಾತೈತ್ರಿ, ಒಂದು ಇಂಡಿ ಮತಕ್ಷೇತ್ರ ಐತಿ. ಅಲ್ಲಿ ಏನೈತೆ ಒಂದು ಗಾದಿ ಮತ, ಇಂಡಿ ಆರ್ ಆರ್ ಕಲ್ಲೂರ ತಾರಿಸಿ ಬರ್ತದೆ ಅದಕ್ಕೆ.
ಕಲ್ಲೂರ್ ಮಾವ.
ಆರ್ ಆರ್ ಕಲ್ಲೂರ್ ಮಂತ್ರಿ ಆಗೋದಿಲ್ಲ, ಇಂಡಿದಾದ ಕೂಡ MLA ಆಗೋದಿಲ್ಲ ಅಂತ. ಈಗ ನಾ ಮಂತ್ರಿ ಮುಖ್ಯಮಂತ್ರಿ, ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ. ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು ತಾವು ಬಂಡ ಎದ್ದಿದ್ರಿ.
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ.
ಆಯ್ತು, ಮಾತಾಡಿ ಸರ್.
ತಾವು ಮುಖ್ಯಮಂತ್ರಿಯಾಗಿ ಪೂರಾ 5 ವರ್ಷ ಆಳ್ಬೇಕು ಅಂತ ನಾವು ಆಸೆ ಪಡ್ತಾ ಇದ್ದೀವಿ. ತಮಗೇನಾದ್ರೂ ಅವಕಾಶ ಸಿಕ್ಕರೆ.
ಒಳ್ಳೆ ಸಂದರ್ಭ ಬರುತ್ತೆ.
ಯಾಕೋ ನಿಮ್ಮ ಮನೆಯಲ್ಲಿ ಇಕ್ಕಟ್ಟು ಬಿಕ್ಕಟ್ಟು ನೋಡಿ ನಾವು ಸ್ವಲ್ಪ ನಿಮ್ಮ ಬಗ್ಗೆ ಸಿಂಪತಿ.
ಅಧ್ಯಕ್ಷರ, ಬಿಜಾಪುರ್ನಾಗ ಒಂದು ಗಾದಿ ಮಾತೈತ್ರಿ, ಒಂದು ಇಂಡಿ ಮತಕ್ಷೇತ್ರ ಐತಿ. ಅಲ್ಲಿ ಏನೈತೆ ಒಂದು ಗಾದಿ ಮತ, ಇಂಡಿ ಆರ್ ಆರ್ ಕಲ್ಲೂರ ತಾರಿಸಿ ಬರ್ತದೆ ಅದಕ್ಕೆ.
ಕಲ್ಲೂರ್ ಮಾವ.
ಆರ್ ಆರ್ ಕಲ್ಲೂರ್ ಮಂತ್ರಿ ಆಗೋದಿಲ್ಲ, ಇಂಡಿದಾದ ಕೂಡ MLA ಆಗೋದಿಲ್ಲ ಅಂತ. ಈಗ ನಾ ಮಂತ್ರಿ ಮುಖ್ಯಮಂತ್ರಿ, ನಾ ಮಂತ್ರಿನೇ ಮಾಡೋದಿಲ್ಲ ಅವರು. ಇನ್ನು ಮುಖ್ಯಮಂತ್ರಿ ಬರ್ತಾರೆ. ಮುಖ್ಯಮಂತ್ರಿ ಆಗ್ಲಕ್ಕೆ ಏನು ಜಾದು ಮಾಡೋದು ನಾ ಮಾಡೋದಿಲ್ಲ.
ಇಲ್ಲ, ನೀವು ತಾವು ಬಂಡ ಎದ್ದಿದ್ರಿ.
ಯಾಕಂದ್ರೆ ನನ್ನ ಬಳಿ ಏನೂ ಇಲ್ಲ.
ಆಯ್ತು, ಮಾತಾಡಿ ಸರ್.